Hi friends, very good morning, welcome back to my YouTube channel. ತುಂಬ ದಿನ, ತುಂಬ ತಿಂಗಳುಗಳೇ ಆದಮೇಲೆ, ಒಂದು ಫೈವ್ ಮಂತ್ ಸಿಕ್ಸ್ ಮಂತ್ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಾರಣಾಂತರದಿಂದ ವ್ಲಾಗ್ನ ಸ್ಟಾಪ್ ಮಾಡಿದೆ. ನೋಡುವ ಮುಂದೆ ಬರೋ ದಿನಗಳಲ್ಲಿ ಆದರೆ ಹೇಳೋಣ ಅಂತ. ಸೊ ಇವಾಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತೇಳಿ ಹೊರಟಿದ್ದೀನಿ. ಗುರುವಾರ ಮನೇಲಿ ಕೂಡ ಪೂಜೆ ಆಯಿತು, ನೋಡ್ತಾ ಇರ್ಬೋದು. ಪೂಜೆ ಕೂಡ ಆಯಿತು, ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ನನ್ನ ಈ ಒಂದು ಫೈವ್ ಮಂತ್ ಆಫ್ಟರ್ ವ್ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈವರೆಗೂ ನೀವು ಯಾವ ರೀತಿ ನನಗೆ ಪ್ರೋತ್ಸಾಹ ಮಾಡಿದ್ರಿ, ಸಪೋರ್ಟ್ ಮಾಡ್ತಾಯಿದ್ರಿ, ಮತ್ತೆ ಅದೇ ರೀತಿ ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಸೊ let's go, ಬನ್ನಿ. ತುಂಬ ದಿನ ಆದಮೇಲೆ ಏನು ಮಾತಾಡಬೇಕು ಅನ್ನೋದು ನನಗಂತೂ ಗೊತ್ತಾಗ್ತಾ ಇಲ್ಲ, ಹೋಗ್ತಾ ಹೋಗ್ತಾ ಮಾತಾಡೋಣ. Okay, let's go. So ಫೈನಲಾಗಿ ಹೊರಡ್ತಾ ಇದ್ದೀವಿ, ಹೋಗೋಣ. ಇವಾಗ ಮರಗಳೆಲ್ಲ ಒಡೆದು ಚಿಗುರ ಕಾಲ, ಎಷ್ಟು ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆ. ಮನೆ ಚೇಂಜ್ ಮಾಡಿದೆ ಅಂತ ಹೇಳಿದೆ, ಬಟ್ ಮನೆ ವಿಡಿಯೋ ಮಾಡಿಲ್ಲ. ನೋಡುವ, ಸಾಧ್ಯವಾದರೆ ಮಾಡ್ತೀನಿ.
ಇನ್ನು ಕೆಳಗಡೆ ಬಂದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ಅಲ್ಲಿಂದ ಮನೆಯಿಂದ ಹೊರಟ್ವಿ. ಮನೆಯಿಂದ ಹೊರಟ ಮೇಲೆ ನನ್ನ ಹಸ್ಬೆಂಡ್ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಮೇನ್ ರೋಡಿಗೆ ಬಂದಿದ್ದೀವಿ. ಅಲ್ಲಿ ಒಂದು ಪೆಟ್ರೋಲ್ ಹಾಕ್ಸ್ಬೇಕು ಅಂತ ಹೇಳಿ ರುಕ್ಕು ಪೆಟ್ರೋಲ್ ಬಂಕಿಗೆ ಹೋಗಿದ್ಲು. ಸೊ ಇವತ್ತು ಯಾರ್ಯಾರು ಹೋಗ್ತಿದ್ದೀವಿ ಅಂತ ಹೇಳಲೇ ಇಲ್ಲ. ನಾನು, ನನ್ನ ಹಸ್ಬೆಂಡು ಆ್ಯಂಡ್ ರುಕ್ಕು, ನಮ್ಮ ಅತ್ತೆ, ನಾಲ್ಕು ಜನನೂ ಹೋಗ್ತಾಯಿದ್ವಿ. ಸೊ ಪೆಟ್ರೋಲ್ ಹಾಕ್ಸ್ಕೊತಾಯಿದ್ರು ಅಂತ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ಈ ದೇವಸ್ಥಾನ ನಮಗೆ ನಿಯರೆಸ್ಟ್ ಇರೋದು ಒಂದು ಸಿಕ್ಸ್ ಟು ಸೆವೆನ್ ಕಿಲೋಮೀಟರ್ ಆಗುತ್ತೆ ಅಷ್ಟೇನೆ. ಆದರೆ ಹೋಗೋಕ್ಕೆ ಆಗ್ತಾಯಿರಲಿಲ್ಲ, ಇವರು ಡ್ಯೂಟಿ ಬ್ಯುಸೀಲಿ, ನಾನು ಹೀಗಾಗಿ ನಾನು ಒಬ್ಬಳೇ ಎಲ್ಲೂ ಹೋಗಲ್ಲ. ಆಲ್ಮೋಸ್ಟು ಯಾರ್ಯಾರ ಜೊತೆಗಿದ್ರೆ ಮಾತ್ರ ಹೋಗುವಂಥದ್ದು. ನೋಡಿ, ಹಿಂದೆ ಅವರು ನಾವು ಎರಡು ಗಾಡೀಲಿ ಹೋಗ್ತಾಯಿದ್ವಿ. ವೀಡಿಯೋ ಮಾಡ್ತಾಯಿದ್ದೀನಿ ತುಂಬ ದಿನ ಆದಮೇಲೆ, ಅದಕ್ಕೆ ಸ್ಮೈಲ್ ಮಾಡ್ತಾಯಿದ್ದಾಳೆ ರುಕ್ಕು. ಸೊ ಹೀಗೆ ತುಂಬ ದಿನ ಆದಮೇಲೆ ದೇವಸ್ಥಾನ ಕಡೆ ಹೋಗ್ತಾಯಿದ್ವಿ. ನ್ಯೂ ಇಯರ್ಗೆ ಹೋಗಿದ್ದು. ಅದರ ನೆಕ್ಸ್ಟ್ ಇದು ನಾನು ಯುಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನನ ತೋರ್ಸೋಕ್ಕೆ ಸಾಧ್ಯವಾಗಿರಲಿಲ್ಲ. ಸೊ ಓಕೆ, ಹೊಸ್ದಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಸೊ ರಾಘಪ್ಪ ರಾಘವೇಂದ್ರ ಸ್ವಾಮಿಯಿಂದನೇ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ವ್ಲಾಗ್ನ. ಆಲ್ಮೋಸ್ಟು ತುಂಬ ಜನ ಯೂಟ್ಯೂಬರ್ಸ್ ಇಲ್ಲಿ ವಿಡಿಯೋನ ಮಾಡಿದ್ದಾರೆ. ನಾನು ಕೂಡ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿದ್ದೀನಿ. ಇದು ಇಷ್ಟು ನಿಯರ್ ಇದೆ ನಮ್ಮ ಮನೆ ಹತ್ರ, ಬಟ್ ನಾನೇ ಹೋಗೋಕ್ಕಾಗ್ತಾ ಇರಲಿಲ್ಲ. ನಾನು ಸುಮಾರು ಇದು ಸೇರಿ ಒಂದು ತ್ರೀ ಟೈಮ್ ಹೋಗಿದ್ದೀನಿ ಅಷ್ಟೇನೆ, ಜಾಸ್ತಿ ಹೋಗಿಲ್ಲ. ನನಗೆ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟು ಅಲ್ಲಿಂದ ಬಂದರೆ ಇಲ್ಲಿ ಹಣ್ಣು, ಹೂವು, ಈ ಕಡಲೆಕಾಯಿ, ಸೊಪ್ಪು, ತರಕಾರಿ ಈ ಥರದ್ದೆಲ್ಲ ತುಂಬ ಜನ ರೈತರುಗಳು ತಂದು ಮಾರ್ತಾ ಇರ್ತಾರೆ. ಅಂದರೆ ಫ್ರೆಶ್ ಆಗಿರುತ್ತೆ. ಹಾಗೆ ಇವಾಗ ಒಳಗಡೆ ಕೂಡ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು, ಗುರುವಾರ ಸಿಕ್ಕಾಪಟ್ಟೆ ಜನ ಇದ್ದರು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಜನ ಇದ್ದರು. ಒಂದು ದರ್ಶನ ಏನೋ ತುಂಬ ಬೇಗ ಆಗೋಯಿತು, ಲೇಟ್ ಆಗಲಿಲ್ಲ. ಆದರೆ ದೀಪ ಹಚ್ಚೋಕ್ಕೆ ಅಂತ ಹೇಳಿ, ತುಪ್ಪದ ಬ ಬತ್ತಿ ಹಚ್ಚೋಕ್ಕೆ ಅಂತ ಹೇಳಿ ನಿಂತ್ಕೊಂಡ್ವಿ. ನಿಜವಾಗ್ಲೂ ಎಷ್ಟು ವೆಯ್ಟ್ ಮಾಡಿದ್ದೀವಿ ಅಂತ ಮುಂದೆ ತೋರಿಸ್ತೀನಿ ನೋಡಿ. ಇವಾಗಂತೂ ಬೇಸಿಗೆ ಸ್ಟಾರ್ಟ್ ಆಯಿತು. ಆ ಬಿಸಿಲಿಗೆ ಕಾಲಿಕ್ಕಕ್ಕಾಗ್ತಾ ಇರಲ್ಲ, ಆ ಥರ ಒಂದು ಸಿಚುವೇಶನ್ ಇವಾಗ. ನಿಜವಾಗ್ಲೂ ತುಂಬಾ ಒಳಗಡೆನೇ ಇರ್ತೀವಿ, ಮನೆ ಒಳಗಡೆನೇ ಇರ್ತೀವಿ. ಈಚೆ ಬಂದು ಈ ಥರ ಬಿಸಿಲಲ್ಲಿ ಬಂದು ಹೋಗೋದು ಅಪರೂಪ ಅಂತಲೇ ಹೇಳ್ಬೋದು ಈ ಥರ ಬಂದಾಗ. ಆದರೂ ರಾಘವೇಂದ್ರ ಸ್ವಾಮಿ ನೋಡಿದಾಗ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಒಳಗಡೆ ನೋಡಿ ಹಾಗೇ ಗೊತ್ತಾಗುತ್ತೆ. ನೆಕ್ಸ್ಟು ಅಲ್ಲೇ ಹಾಗೆ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ನೀವು ಕೂಡ ನನ್ನ ಜೊತೆ ರಾಘವೇಂದ್ರ ಸ್ವಾಮಿ ನೋಡ್ತೀರಾ ಅಂತ ಅಂದ್ಕೊತೀನಿ. ಹೋಗಿ ನೋಡ್ಕೊಂಡು ಬನ್ನಿ. ಇನ್ನು ನೋಡ್ಬೋದು ನೀವು, ನನಗೆ ಈ ಫ್ಲವರ್ಸು, ಈ ಚಿಕ್ಕ ಚಿಕ್ಕ ಹೂವು ಅಂದರೆ ತುಂಬ ಇಷ್ಟ ಅಂತ. ಹಾಗೆ ತುಂಬ ಫ್ಲವರ್ಸ್ಗಳಿತ್ತು, ನೋಡ್ಕೊಂಡು ಹಾಗೆ ಒಂದೊಂದು ಕ್ಲಿಪ್ಪಿಂಗ್ಸ್ನ ತೊಗೊತಾ ಇದ್ದೆ. ಕಲರ್ ಅಂತೂ ಸಖತ್ತಾಗಿತ್ತು. ಹಿಂದೆ ಇದನ್ನು ರೋಜಲ್ ಗಿಡ ಅಂತ ಹೇಳಿ ಕರೀತಾ ಇದ್ವಿ. ನಿಮ್ಮ ಕಡೆ ಏನಂತ ಕರೀತಾ ಇದ್ರು ಅಂತ ಗೊತ್ತಿಲ್ಲ. ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡು ಮುಂದೆ ಹೊರಟ್ವಿ ನೋಡಿ. ಹಾಗೇನೇ ಈ ದೇವಸ್ಥಾನದ ಒಳಗಡೆ ತುಂಬ ತುಂಬ ಪ್ಲಾನೆಟ್ಸ್ ಇಟ್ಟಿದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಪ್ಲಾನೆಟ್ಸ್ ಕೂಡ. ಹಾಗೆ ನಾನು ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆಯೇ ಈ ತುಪ್ಪದ ಬತ್ತಿ ತೊಗೊಳ್ಳಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಮೊದಲೆಲ್ಲ ಎಷ್ಟು ಕ್ಯೂ ಇರಲಿಲ್ಲ, ಇವಾಗ ತುಂಬ ಜನ ಜಾಸ್ತಿ ಆಗಿರೋದ್ರಿಂದ ಕ್ಯೂ ಸಿಸ್ಟಮ್ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಓಕೆ ಫೈನ್, ಎಷ್ಟಾದರೂ ಇರಲಿ ಅಂತೇಳಿ ಫೈನಲ್ ಆಗಿ ಒಳಗಡೆ ಹೋಗ್ತಾ ಇದ್ದೀವಿ. ಇನ್ನು ನಾನು ಆವಾಗಲೇ ಹೇಳಿದೆ ತುಂಬ ಪ್ಲಾನೆಟ್ಸ್ ಇಟ್ಟಿದ್ದಾರೆ ಅಂತ. ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ನಾನು ಆ ಪಾಟ್ನ ನೋಡ್ತಾ ಇದ್ದೀನಿ. ಇದು ಬಳಪಿನ ಕಲ್ಲು ಅಂತ ಹೇಳ್ತಾರಲ್ಲ, ಆ ಥರದ್ರಲ್ಲಿ ಮಾಡಿದಾರ ಏನು ಎತ್ತ ಅಂಥೇಳಿ ಮುಟ್ಟಿ ಚೆಕ್ ಮಾಡಿದ್ದೀನಿ. ಅಷ್ಟು ಅಟ್ರಾಕ್ಟಿವ್ ಆಗಿತ್ತು ಪಾಟ್ಗಳು, ಒಂದು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದೊಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಗಳನ್ನ ತಗೊಂಡು ಹೊರಟಿದ್ದಂಥದ್ದು. ತುಂಬ ಜನ ಆಗಲೇ ದರ್ಶನ ಮಾಡ್ಕೊಂಡು ಬಂದಿದ್ದಂಥದ್ದು. ಅಲ್ಲೊಂದು ಗಿಡ ಕಾಣಿಸ್ತಾ ಇದೆ ನೋಡಿ, ಅದನ್ನು ಅಷ್ಟೇ, ಅದೊಂಥರ ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ಬೋದು. ಇನ್ನೂ ಒಳಗಡೆ ಎಂಟ್ರಿ ಆದ್ವಿ ನೋಡಿ. ನಮ್ಮ ರಾಘಪ್ಪ ಯಾವ ರೀತಿ ಆರಾಮಾಗಿ ಕೂತ್ಕೊಂಡು ನೋಡ್ತಾ ಇದ್ದಾರೆ ನಮ್ಮನ್ನೆಲ್ಲ ಅಂತಲೇ ಹೇಳ್ಬೋದು. ಫೈನಲಾಗಿ ನಿಮಗೂ ಕೂಡ ರಾಘವೇಂದ್ರ ಸ್ವಾಮಿ ನಮ್ಮ ರಾಯರ ದರ್ಶನ ಕೂಡ ಮಾಡಿಸಿದ್ದೀನಿ, ಹಾಗೆ ನೀವು ನೋಡಿ. ಆ್ಯಂಡ್ ತುಂಬ ದಿನ ಆಗಿತ್ತು ಅಂತಲೇ ಹೇಳಿದೆ ಹೊರಗಡೆ ಬಂದು ಈ ರೀತಿ ವಿಡಿಯೋನ ಮಾಡಿ. ತುಂಬ ಡಿಸ್ಟರ್ಬೆನ್ಸ್ ಇತ್ತು ಫ್ರೆಂಡ್ಸ್, ಹಾಗಾಗಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ, ತುಂಬ ಡಿಸ್ಟರ್ಬೆನ್ಸ್ ಇದ್ದಿದ್ದ ಕಾರಣ. ಓಕೆ, ಹಾಗೆ ನೋಡಿ. ಅಲ್ಲಿಂದ ಹಾಗೆ ತುಂಬ ರಶ್ ಇತ್ತಲ್ಲ, ಒಂದು ನಾನು ರುಕು ಜೊತೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಇನ್ನು ಅಮ್ಮನೂ ಅಷ್ಟೇನೆ, ಅವರು ಇಲ್ಲಿಗೆ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು, ಅವ್ರನ್ನೂ ಕೂಡ ಕರ್ಕೊಂಡು ಬಂದಿದ್ದಂಥದ್ದು. ದೇವಸ್ಥಾನವೂ ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿದೆ. ತುಂಬ ನೋಡುವಂಥ ಏನು ಹೇಳ್ತಾರೆ ಹಿತ್ತಾಳೆ ಸಾಮಗ್ರಿಗಳು ಕೂಡ ಇಲ್ಲಿದ್ದಾವೆ. ಅಲ್ಲೆಲ್ಲ ಹೋಗೋಕ್ಕೆ ಟೈಮ್ ಸಿಗಲಿಲ್ಲ, ಸೊ ದರ್ಶನ ಮಾಡಿಕೊಂಡು ಈಚೆ ಬಂದೆ.
ನಾನು ಹೋಗಲ್ಲ ನಡಿ ದರ್ಶನ ಮಾಡಕ್ಕೆ ಸುಮ್ಮನೆ ಯಾಕೆ.
ಫೈನಲಾಗಿ ನನ್ನ ಕೈಯಲ್ಲಿ ಮಂತ್ರಾಕ್ಷತೆ ಸಿಕ್ತು. ನನ್ನ ಹಸ್ಬೆಂಡಿಗೆ ತೊಗೊಳ್ಳೇ ಇಲ್ವಂತೆ, ತಗೊಳ್ಳಿ ಅಂತೇಳಿ ಕೊಡ್ತಾಯಿದ್ದೆ, ಈ ರೀತಿ ಆಯಿತು. ಮತ್ತು ಇನ್ನೊಂದು ಈ ಕಡೆ ಅಮ್ಮನವ್ರು ಇದ್ದಿದೆ, ಅಲ್ಲೂ ಕೂಡ ಒಂದು ನಮಸ್ಕಾರ ಹಾಕ್ಕೊಂಡು ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಈ ತೇರು ನೋಡ್ಬೋದು ಪುಟ್ಟದಾಗಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಎಲ್ಲ ನೋಡಿಕೊಂಡು ಮಾಡಿಕೊಂಡು ಹೊರಗಡೆ ಹೊರಟ್ವಿ. ಇಲ್ಲಿ ಇದೇನು ಅನ್ನಿಸ್ಲಿಲ್ಲ, ಬಟ್ ಈಚೆ ಹೋದಾಗ ತುಂಬಾ ಏನು ಹೇಳ್ತಾರೆ, ಯಪ್ಪ ಯಾವಾಗಪ್ಪ ಈ ಕ್ಯೂ ನಿಂತ್ಕೊಂಡು ಇಲ್ಲಿಂದ ಹೋಗೋದು ಅನ್ನೋ ಥರ ಫೀಲ್ ಆಯಿತು. ಇಲ್ಲಿ ತುಪ್ಪದ ಬತ್ತಿ ಹಚ್ಚಿ ಆದಮೇಲೆ ನಾನು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ, ಆಗಲಿಲ್ಲ. ಫೋನಲ್ಲಿ ಇಟ್ಕೊಂಡು ವೀಡಿಯೋ ಮಾಡೋಷ್ಟು ಬೇಕಾಗ್ತಿರ್ಲಿಲ್ಲ, ಖಂಡಿತವಾಗ್ಲೂ. ಹಾಗೆ ದೀಪ ಹಚ್ಚಿ ಹೊರಗಡೆ ಬರ್ತಾಯಿದ್ದೀವಿ. ಇಲ್ಲಿ ನೋಡ್ಬೋದು ತುಂಬ ಶೋ ಪೀಸಸ್ ಇಟ್ಟಿದ್ದಾರೆ, ಯಾರಿಗೆ ಯಾವುದರಿಂದ ಒಳ್ಳೆಯದಾಗಿದೆ ಮತ್ತು ಈ ರಾಯಪ್ಪನ ಮೇಲೆ ಹೋಗ್ತಿರೋವಂಥವ್ರು ಏನೇನು ಕೊಟ್ಟಿದ್ದಾರೆ, ಏನೇನು ಮಾಡಿದ್ದಾರೆ ಅಂತೆಲ್ಲ ಇದೆ. ಹಾಗೆ ಮಂತ್ರಾಲಯದ ಒಂದು ಚಿಕ್ಕ ಒಂದು ಕ್ಲಿಪ್ಪಿಂಗ್ನ ಇಲ್ಲೇ ತೋರಿಸ್ಬಿಟ್ಟಿದ್ದೀನಿ, ನೋಡ್ಕೊಂಡು ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ನಾನು ಮಂತ್ರಾಲಯ ನೋಡಿಲ್ಲ. ಮುಂದೆ ಬರೋ ದಿನಗಳಲ್ಲಿ ನಾವು ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇದೆ, ಬಟ್ ಯಾವಾಗ ಏನು ಅನ್ನೋದು ನನಗೂ ಗೊತ್ತಿಲ್ಲ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ರಾಯರು ಯಾವಾಗ ನಮಗೆ ಅವರ ದರ್ಶನನ ಮಾಡಿಸ್ತಾರೋ ಅಂತ ವೆಯ್ಟಿಂಗಲ್ಲಿದ್ದೀವಿ. ಮತ್ತು ಅಲ್ಲಿಂದ ಬಂದರೆ ಮೊಸರನ್ನ ಇವತ್ತು ನಮಗೆ ಪ್ರಸಾದವಾಗಿ ಸಿಕ್ತು. ಫೈನಲಾಗಿ ಕಾಮಧೇನು ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದಂಥದ್ದು. ಆನ್ the way ಇಲ್ಲಿಂದ ನಾವು ಹೊರಡುವಾಗ ಅಲ್ಲಿ ಟೈಮು ಲೆವೆನ್ ತರ್ಟಿ ಆಗಿತ್ತು. ಇನ್ನು ದರ್ಶನ ಎಲ್ಲ ಮುಗಿಸಿ ಬರೋ ಹೊತ್ತಿಗೆ ಇನ್ನು ಕಲೆ ಯಾರಪ್ಪನ ಮನೆ ಸೊತ್ತು ಅಲ್ಲ, ಇವ್ರ ವಾಯ್ಸ್ ತುಂಬ ಚೆನ್ನಾಗಿತ್ತು, ನನಗಂತೂ ಖುಷಿ ಆಯಿತು. ಅನ್ಫಾರ್ಚುನೇಟ್ಲಿ ನಾವು ಹೊರಗಡೆ ಬಂದ್ವಿ, ಅವರು ಕೂಡ ಸಾಂಗ್ನ ಎಂಡ್ ಮಾಡಿದರು. ಹಾಗೆಯೇ ಇಲ್ಲಿ ಸಾಯಿಬಾಬಾ ಟೆಂಪಲ್ ಕೂಡ ನೋಡ್ತಾ ಇರ್ಬೋದು. ನಾವು ಒಳಗಡೆ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಕಡಲೆಕಾಯಿ ತೊಗೊಂಡು ಮನೆ ಕಡೆ ಹೊರಟಿದ್ದಂಥದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye.